ಇವತ್ತು ಪುತ್ತೂರು ಅಭಿವೃದ್ಧಿಯಲ್ಲಿ ಸುದ್ದಿ ಮಾಡಬೇಕಿತ್ತು, ಆದರೆ ಲಂಚಾವತಾರದಲ್ಲಿ ಇವತ್ತು ಪುತ್ತೂರು ಸುದ್ದಿ ಮಾಡ್ತಾ ಇದೆ. ಗುರುವಾರ ದಿವಸ ತಾಲೂಕು ಕಚೇರಿಯ ಒಬ್ಬ ಪ್ರಥಮ ದರ್ಜೆ ಸಹಾಯಕ ಸುನೀಲ್ ಎಂಬುವನನ್ನು ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತದವರು ಹಿಡಿದು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಬಹುಶಃ ನಮ್ಮ ತಾಲೂಕು ಮ್ಯಾಜಿಸ್ಟ್ರೇಟ್ ತಹಸೀಲ್ದಾರು ಎನ್ನುವ ಕೂಡಲಗಿ ಎನ್ನುವವರು ಅಲ್ಲಿಂದ ಪರಾರಿಯಾಗಿದ್ದಾರೆ ಅಂತೇಳಿ ಪತ್ರಿಕೆಯಲ್ಲಿ ನೋಡಿದ್ದೀವಿ. ಇದು ಬಹುಶಃ ನಮಗೆಲ್ಲ ಒಂದು ರೀತಿಯಲ್ಲಿ ಪುತ್ತೂರಿನ ಜನತೆಗೆ ಇವತ್ತು ಖೇದ ತರುವಂಥ ಸಂಗತಿ. ಪುತ್ತೂರಿನ ಇತಿಹಾಸದಲ್ಲಿ ಒಬ್ಬ ತಹಸೀಲ್ದಾರ್ ತನ್ನ ಕಚೇರಿಯಿಂದ ಪರಾರಿ ಆಗುವಂಥದ್ದು ನಾವು ಪ್ರಥಮ ಬಾರಿಗೆ ನೋಡ್ತಾ ಇದ್ದೇವೆ. ಇದು ಪತ್ರಿಕೆಯವರು ಯಾರೋ ರಾಜಕೀಯದವರು ಹೇಳಿದ್ದಲ್ಲ, ಲೋಕಾಯುಕ್ತ ಪೊಲೀಸರು ಹೇಳಿದಂತ ಒಂದು ಹೇಳಿಕೆ. ಭ್ರಷ್ಟಾಚಾರ, ಲಂಚಾವತಾರ ಇಲ್ವೋ ಅಂತ ಹೇಳಿದ್ರೆ ಹಿಂದೆ ಕೂಡ ಇತ್ತು. ನಾನು ಎಂ ಎಲ್ ಎ ಆಗಿರ್ಬೇಕಿದ್ರೆ ಇಲ್ಲಿ ಡಾಕ್ಟರ್ ಪ್ರದೀಪ್ ಅಂತೇಳಿ ಒಬ್ಬರು ಬಂದಿದ್ರು. ಅವರು veterinary doctor, assistant professor Bidar ಯೂನಿವರ್ಸಿಟಿಯಲ್ಲಿ ಆಗಿದ್ದವರು, ಕೆ ಎಸ್ ಅಧಿಕಾರಿ ಬಂದಿದ್ದರು. ಅವರು ತಹಸೀಲ್ದಾರ್ ಆಗಿ ಇಲ್ಲಿ ಕೆಲಸ ಮಾಡಬೇಕಿದ್ರೆ ಅವರದ್ದು ಭ್ರಷ್ಟಾಚಾರ ನಮ್ಮ ಗಮನಕ್ಕೆ ಬಂತು. ಬಂದಾಗ ನಾನೇ ನಮ್ಮ ಕಾರ್ಯಕರ್ತರ ಮುಖಾಂತರ ಅವರನ್ನು ಲೋಕಾಯುಕ್ತಕ್ಕೆ ಇಡಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ಭ್ರಷ್ಟಾಚಾರವನ್ನು ನಾವು ಸಹಿಸಿಕೊಳ್ಳುವುದಿಲ್ಲ ಅಂತೇಳಿ ನಾವು ಆಗ ಆಗಲೇ ತೀರ್ಮಾನ ಮಾಡಿ ಅವರನ್ನು ಕಳಿಸಿಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಪುತ್ತೂರಿನ ಶಾಸಕರು ಚುನಾವಣೆಯಲ್ಲಿ ಗೆದ್ದ ತಕ್ಷಣ ಅವರು ಹೇಳಿದ್ದು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ರು. ಬಿಜೆಪಿಯವರು ಭ್ರಷ್ಟಾಚಾರ ಮಾಡಿದ್ದಾರೆ, ಅಕ್ರಮ ಸಕ್ರಮದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಉಲ್ಲೇಖ ಮಾಡ್ತಾ ಇದ್ರು. ಜನ ಅದನ್ನು ನಂಬಿದ್ರು. ನಾವು ಕೂಡ ಮಾತಾಡದೆ ಕೂತಿದ್ದೆವು. ನಿಕಟಪೂರ್ವ ತಹಸೀಲ್ದಾರ್ ಒಬ್ಬರು ಇಲ್ಲಿಗೆ ಬಂದರು. ಕೂಡಲಗಿಗಿಂತ ಮೊದಲೊಬ್ಬರು ತಹಸೀಲ್ದಾರ್ ಬಂದರು, ರಿಟೈರ್ಡ್ ಆದರು. ಅವರು ಲೋಕಾಯುಕ್ತದಲ್ಲಿ ಟ್ಯಾಪ್ ಆಗಿ ಜೈಲು ಶಿಕ್ಷೆ ಅನುಭವಿಸಿ ಪುತ್ತೂರಿಗೆ ಬಂದರು. ಪುತ್ತೂರಿಗೆ ಅವರನ್ನು ತಂದವರು ಯಾರು? ಒಬ್ಬ ತಹಸೀಲ್ದಾರ್ ಅವರಷ್ಟಕ್ಕೆ ಬರುವುದಿಲ್ಲ. ಲೋಕಾಯುಕ್ತದಲ್ಲಿ ಟ್ಯಾಪ್ ಆಗಿ ಬಂದಂತ ಒಬ್ಬ ತಹಸೀಲ್ದಾರ್ ಇಲ್ಲಿ ಅಕ್ರಮ ಸಕ್ರಮ ninety four C ninety four C ಸಿಯಲ್ಲಿ ಮಂಜೂರಾತಿ ಮಾಡುವಾಗ ಜನರಿಗೆ ನ್ಯಾಯ ಕೊಟ್ಟಿರ್ಬೋದಾ?
ಖಂಡಿತ ನ್ಯಾಯ ಕೊಟ್ಟಿರಲಿಕ್ಕಿಲ್ಲ. ಅಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ಇವತ್ತು ಜನ ಭಾವಿಸ್ತಾ ಇದ್ದಾರೆ. ಒಬ್ಬ ತಾಲೂಕಾಫೀಸಲ್ಲಿ ಅಕ್ರಮ ಸಕ್ರಮ ಜಾಗದಾಗ ಎನ್ ಒ ಸಿಗೆ ದುಡ್ಡು ತಗೊಳ್ಬೇಕಿದ್ರೆ ಅಕ್ರಮ ಸಕ್ರಮದಲ್ಲಿ ಎಷ್ಟು ದುಡ್ಡು ತಗೊಳ್ಳಿಕ್ಕಿಲ್ಲ ಅಂತೇಳಿ ಜನ ಇವತ್ತು ಮಾತಾಡ್ತಾ ಇದ್ದಾರೆ. ಇವತ್ತು ನಾನು ಹೇಳುವಂಥದ್ದು ಜನರಿಗೆ ಅನ್ಯಾಯ ಆಗಬಾರ್ದು. ಯಾರ್ಯಾರು ಫಾರ್ಮ್ ನಂಬರ್ ಐವತ್ತೇಳರಲ್ಲಿ ಅಕ್ರಮ ಸಕ್ರಮ ಅರ್ಜಿ ಕೊಟ್ಟಿದ್ದಾರೋ, ನೈಂಟಿ ಫೋರ್ ಸಿ ಸಿಯಲ್ಲಿ ಅರ್ಜಿ ಕೊಟ್ಟು ನಿವೇಶನಕ್ಕೆ ಇವತ್ತು ಕಾಯ್ತಾ ಇದ್ದಾರೋ ಅವರಿಗೆ ನ್ಯಾಯ ಕೊಡಬೇಕು. ಹಿಂದಿನ ತಹಸೀಲ್ದಾರ್ ತುಂಬ ಜನರಿಗೆ ಅವ್ರು ರಾತ್ರಿ ಬೆಳಿಗ್ಗೆ ಆಗುವಾಗ ಸಾಗುವಳಿ ಚೀಟಿ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತೇಳಿ ನನ್ನ ಒಂದು ಮಾಹಿತಿಗೆ ಬಂದಿದೆ. ಆ ನಿಕಟಪೂರ್ವ ತಹಸೀಲ್ದಾರರ ಅವಧಿಯಲ್ಲಿ ಆದಂತಹ ಎಲ್ಲ ಅಕ್ರಮ ಸಕ್ರಮ ಮತ್ತು ನೈಂಟಿ ಫೋರ್ ಸಿಯನ್ನು ಲೋಕಾಯುಕ್ತ ತನಿಖೆ ಮಾಡಬೇಕು. ಅದು ನ್ಯಾಯಯುತವಾಗಿ ಆಗಿದ ಅಲ್ಲ, ಭ್ರಷ್ಟಾಚಾರದಿಂದ ಕೂಡಿದ ಅಂತ ಹೇಳುವಂಥದ್ದು ಒಂದು ಮಾಡಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಾನು ಈಗಲೇ ಉಲ್ಲೇಖ ಮಾಡಿದಾಗೆ ಎನ್ ಒ ಸಿಗೆ ಇವತ್ತು ಲಂಚ ಇಲ್ಲಿ ಕೇಳ್ತಾರೆ, ಅಕ್ರಮ ಸಕ್ರಮದಲ್ಲಿ ಎಷ್ಟಾಗಿರ್ಬೋದು? ಅಕ್ರಮ ಸಕ್ರಮ ಬಹುಶಃ ನಾನು ಕಂಡುಕೊಂಡಾಗಿ ವಿನಯ್ ಕುಮಾರ್ ಸೊರಕೆಯ ಕಾಲದಿಂದ ಆರಂಭ ಆಯಿತು. ಡಿ ವಿ ಸದಾನಂದ ಗೌಡರಿದ್ದರು, ಶಕುಂತಲ ಶೆಟ್ಟರು ಬಿಜೆಪಿಯಲ್ಲಿದ್ದರು, ಕಾಂಗ್ರೆಸ್ಸಲ್ಲಿದ್ದರು, ಮಲ್ಲಿಕಾ ಪ್ರಸಾದ್ ಇದ್ದರು, ಸಂಜೀವ್ ಮಠಂದೂರು ಇದ್ದರು. ಆದರೆ ಒಬ್ಬ ಶಾಸಕನ ಕಚೇರಿಗೆ ಹೋಗಿ ಅವನಿಗೆ ಅಕ್ರಮ ಸಕ್ರಮದ ಫೈಲನ್ನು ಅಲ್ಲಿಟ್ಟು ಅಲ್ಲಿಂದ ತಹಸೀಲ್ದಾರ್ ಕಳಿಸಿ ಅಲ್ಲಿಂದ ಮಂಜೂರು ಮಾಡುವಂಥ ಪದ್ಧತಿ ನಮ್ಮಲ್ಲಿ ಇರಲಿಲ್ಲ. ನೈಂಟಿ ಫೋರ್ ಸಿ ಸಿ ಇರಲಿಲ್ಲ. ಇವತ್ತೇನಾಗಿದೆ ಅಂದರೆ ಶಾಸಕರ ಕಚೇರಿಗೆ ಹೋಗದೆ ಯಾರ್ದು ಫೈಲ್ ಈಗ ಮುಂದೆ ಹೋಗುವುದಿಲ್ಲ. ಇದರ ಅರ್ಥ ಏನು ಅಂದರೆ ಬಹುಶಃ ನನಗೆ ಕಾಣ್ತದೆ ಭ್ರಷ್ಟಾಚಾರ ಅಲ್ಲಿಂದಲೇ ಶುರುವಾಗ್ತದೆ ಅಂತೇಳಿ. ಯಾಕಂದ್ರೆ ಅವರ ಕಚೇರಿಗೆ ಹೊತ್ತು ಮಾತ್ರ ಮಂಜೂರಾಗುವಂಥದ್ದು. ಅಕ್ರಮ ಸಕ್ರಮದ ಪ್ರೊಸೀಜರ್ ಹೇಗೆ ಅಂದರೆ, ಒಬ್ಬ ಅರ್ಜಿ ಕೊಟ್ಟವ ವಿಲೇಜ್ ಅಕೌಂಟೆಂಟ್ ಏನು ಗ್ರಾಮಾಧಿಕಾರಿ ಇದ್ದಾನೆ, ಅವ ಫೈಲ್ ಪುಟ್ಟಪ್ ಮಾಡಿ ಆರ್ ಐಗೆ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಅಲ್ಲಿಗೆ ಹೋಗಿ ಅವರದನ್ನು ಸರ್ಟಿಫೈ ಮಾಡಿ ತಹಸೀಲ್ದಾರ್ ದಸ್ಕತ್ ಹಾಕಿ ಎಲಿಜಿಬಲ್ ಇದ್ದರೆ ಅದನ್ನು ಕಮಿಟಿಗೆ ಇಡಬೇಕು. ಅವತ್ತು ಶಾಸಕರ ನೇತೃತ್ವದ ಕಮಿಟಿ ಅದನ್ನು ಮಂಜೂರು ಮಾಡುವಂಥದ್ದು. ಇದು ಪ್ರೊಸೀಜರ್. ಎಲ್ಲಿಯೂ ಶಾಸಕರ ಕಚೇರಿಗೆ ಹೋಗಬೇಕು ಅಂತ ಎಲ್ಲಿ ಅಲ್ಲಿ ಉಲ್ಲೇಖ ಇಲ್ಲ. ಇವತ್ತು ನೂರಕ್ಕೆ ನೂರು ರಾಜಕೀಯ ರಾಜಕೀಕರಣ ಮಾಡುವಂಥ ಕೆಲಸ ಈ ಅಕ್ರಮ ಸಕ್ರಮ ಮತ್ತು ನೈಂಟಿ ಫೋರ್ ಸಿ ಮಾಡ್ತಾ ಇದೆ. ನೈಂಟಿ ಫೋರ್ ಸಿ ಮತ್ತು ಸಿ ಸಿ ನೇರವಾಗಿ ತಹಸೀಲ್ದಾರಿಗೆ ಅಧಿಕಾರ ಇರುವಂಥದ್ದು. ಅದರಲ್ಲಿ ಯಾವುದೇ ಶಾಸಕರ ಪಾತ್ರ ಇಲ್ಲ, ಅದಕ್ಕೆ ಯಾವುದೇ ಕಮಿಟಿ ಇಲ್ಲ. V A R I tahsildar ಮೂರು ಜನ ಸೇರಿ ಅವನಿಗೆ ಅರ್ಹತೆ ಇದ್ದರೆ ಆ ಒಂದು ನೈಂಟಿ ಫೋರ್ ಸಿಯಲ್ಲಿ ಅವನಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಅವಕಾಶ ಇರೋದು. ಆದರೆ ಇವತ್ತು ಪುತ್ತೂರಲ್ಲಿ ಅದಕ್ಕೆ ವ್ಯತಿರಿಕ್ತವಾಗಿ ನಡೀತಾ ಇದೆ.
ಇದನ್ನೆಲ್ಲ ನೋಡುವಾಗ ನಮ್ಗೆ ಕಾಣ್ತದೆ, ನಮ್ಮ ತಹಸೀಲ್ದಾರ್ ಕೂಡ ಪರಾರಿ ಆಗಬೇಕಿದ್ರೆ ಹಿಂದಿನ ತಹಸೀಲ್ದಾರರು, ನಿಕಟಪೂರ್ವ ತಹಸೀಲ್ದಾರರು ಕಾಂಗ್ರೆಸ್ ವಕ್ತಾರರು ಅಂತ ಇಲ್ಲಿ ವರ್ತಿಸ್ತಾ ಇದ್ರು. ಶಾಸಕರನ್ನು ಹೊಗಳುವುದರಲ್ಲಿ ಬಹುಶಃ ಕಾಂಗ್ರೆಸ್ ಕಾರ್ಯಕರ್ತರಿಗಿಂತ ಒಂದೇ ಹೆಜ್ಜೆ ಮುಂದಿದ್ರು. ಮೊನ್ನೆ ಬಂದವರು ಕೂಡ ಇಂತಹ ಶಾಸಕರು ಇದ್ರೆ ಏನು ಮಾಡ್ಬೋದು ಪುತ್ತೂರಿನಲ್ಲಿ ಅಂತ ಹೇಳಿದ್ದಾರೆ. ಇವರು ಕೂಡ ಕಾಂಗ್ರೆಸ್ ವಕ್ತಾರರಂತೆ ನಡ್ಕೊಂಡಿದ್ದು ಬಹುಶಃ ಮೊನ್ನೆ ಪರಾರಿಯಾಗಿ ಶಾಸಕರ ಮನೆಗೆ ಇಲ್ಲಂದ್ರೆ ಶಾಸಕರ ಕಚೇರಿಗೆ ಅವರು ಹೋಗಿರ್ಬೋದು ಅಂತ ಜನ ಮಾತಾಡ್ತಾ ಇದ್ದಾರೆ ಇವತ್ತು. ಯಾಕಂದ್ರೆ ರಕ್ಷಣೆಗೋಸ್ಕರ ರಕ್ಷಣೆಗೋಸ್ಕರ ಬಹುಶಃ ಅಲ್ಲಿರ್ಬೋದು ಅಂತೇಳಿ ಜನ ಇವತ್ತು ಮಾತಾಡ್ತಾ ಇದ್ದಾರೆ. ಇವತ್ತು ಪುತ್ತೂರಿನಲ್ಲಿ ಈ ಭ್ರಷ್ಟಾಚಾರವನ್ನು ಪೋಷಣೆ ಮಾಡುವಂಥ ಕೆಲಸ ಆಗ್ತಾ ಇದೆ. ಇಲ್ಲೊಬ್ಬರು ದಸ್ ದಕ್ಷ ಅಧಿಕಾರಿ ಇದ್ರು, ಮಧು ಮನೋಹರ್ ಅಂತೇಳಿ, ಪೌರಾಯುಕ್ತರು ನಗರಸಭೆ. ಇನ್ನೊಬ್ಬರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ C D P O Shrimati Srilatha ಅಂತೇಳಿ ಒಬ್ಬ ದಕ್ಷ ಅಧಿಕಾರಿಗಳಿದ್ದರು. ಸಹಾಯಕ ಆಯುಕ್ತರ ಅಂತ ಗಿರೀಶ್ ಅಂತ ಒಬ್ಬರು ಎಕ್ಸ್ ಮಿಲಿಟರಿ ಎ ಸಿ ಅವರಿದ್ದರು. ಇವತ್ತು ಅಂಥವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡಿ ತಾಳಕ್ಕೆ ತಕ್ಕಂತೆ ಕುಣಿಯುವಂಥ ಅಧಿಕಾರಿಗಳನ್ನು ಹಾಕಿ ಒಟ್ಟು ಅದಕ್ಷ ಅಧಿಕಾರಿಗಳ ಮುಖಾಂತರ ಭ್ರಷ್ಟಾಚಾರವನ್ನು ಪೋಷಣೆ ಮಾಡುವಂಥ ಕೆಲಸ ಇವತ್ತು ಪುತ್ತೂರಿನಲ್ಲಿ ಆಗ್ತಾ ಇದೆ. ಈ ಎಲ್ಲ ಸಂಗತಿಗಳನ್ನು ಕಂಡಾಗ ಪುತ್ತೂರಿನಲ್ಲಿ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ತಾಲೂಕು ಕಚೇರಿಯಲ್ಲಿ ನಮ್ಮ ಕಂದಾಯ ಸಚಿವರಂತ ಕೃಷ್ಣ ಬೈರೇಗೌಡರೊಮ್ಮೆ ಹೇಳಿದ್ರು, ತಾಲೂಕು ಕಚೇರಿಗೆ ವಿಸಿಟ್ ಮಾಡುವಾಗ ಅಲ್ಲಿ ಭ್ರಷ್ಟಾಚಾರ ಎಷ್ಟಿದೆ ಅಂತೇಳಿ ಅವರಿಗೆ ಅಲ್ಲಿ ಹೋದಾಗ ಗೊತ್ತಾಯಿತು. ನೀವು ಯಾವುದಾದಕ್ಕೆ ಎಷ್ಟೆಷ್ಟು ದುಡ್ಡು ಅಂತೇಳಿ ಲಂಚ ಕೊಡಬೇಕು ಅಂತೇಳಿ ಲಿಸ್ಟ್ ಹಾಕಿ ಹೋಟೆಲಲ್ಲಿ ನಮಗೆ ಮೆನು ಕೊಡ್ತಾರಲ್ಲ, ಯಾವುದಕ್ಕೆ ತಿಂಡಿದ್ದು ನಮ್ಮ ಪಾನೀಯದ ಮೆನು ಕೊಟ್ಟಾಗೆ ಹಾಕಿ. ನಾನು ಹೇಳುವಂಥದ್ದು ಪುತ್ತೂರು ತಾಲೂಕು ಕಚೇರಿಯಲ್ಲಿ ಕೂಡ ನಿಮ್ಮ ಒಂದು ಆ ಏನು ಲಂಚದ ಒಂದು ಮೆನು ಹಾಕಿ ಅಂತೇಳಿ ಜನ ಮಾತಾಡಲಿಕ್ಕಿಲ್ಲಲ್ಲ, ಅಷ್ಟು ಕೊಟ್ಟು ಅವರ ಕೆಲಸ ಮಾಡಿಕೊಂಡು ಹೋಗ್ತಾರೆ. ಈ ರೀತಿಯಾಗಿ ನಮ್ಮ ಪುತ್ತೂರಿನಲ್ಲಿ ಭ್ರಷ್ಟಾಚಾರ ಬೆಳೆದಿದೆ. ಇವತ್ತು ಎಲ್ಲ ಕಚೇರಿ, ಒಂದು ತಾಲೂಕು ಕಚೇರಿಯ ಒಬ್ಬ ಸಾಮಾನ್ಯ ಗುಮಾಸ್ತ ಇಷ್ಟು ಲಂಚ ಒಂದು ಎನ್ ಒ ಸಿ ಕೇಳ್ತಾರಂತಾದರೆ ಬಹುಶಃ ಗ್ರಾಮ ಮಟ್ಟದಿಂದ ನಮ್ಮ ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳು ಹೇಗಿರ್ಬೋದು ಅಂತೇಳಿ ನಾವು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ಸರ್ಕಾರ ಈ ಒಂದು ಭ್ರಷ್ಟಾಚಾರವನ್ನು ಪೋಷಣೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಜನಪ್ರತಿನಿಧಿಗಳು ಕೂಡ ಪ್ರೋತ್ಸಾಹ ಕೊಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭ್ರಷ್ಟರನ್ನೇ ಇಲ್ಲಿ ಹಾಕಿ ಮತ್ತಷ್ಟು ಭ್ರಷ್ಟ ಇಲಾಖೆಯನ್ನಾಗಿ ಮಾಡುವಂಥ ಕೆಲಸ ಇವತ್ತು ಸರ್ಕಾರ ಮತ್ತು ನಮ್ಮ ಜನಪ್ರತಿನಿಧಿಗಳು ಮಾಡ್ತಾರೆ. ಅದಕ್ಕಾಗಿ ಬಹುಶಃ ಭಾರತೀಯ ಜನತಾ ಪಾರ್ಟಿ ಇದನ್ನು ಗಂಭೀರವಾಗಿ ತಗೊಂಡಿದೆ. ಮುಂದಿನ ದಿನಗಳಲ್ಲಿ ನಾವು ಹೋರಾಟಕ್ಕೂ ಸಿದ್ಧರಾಗಿದ್ದೇವೆ. ಇಂಥ ಭ್ರಷ್ಟಾಚಾರವನ್ನು ನಾವು ಸಹಿಸಿಕೊಳ್ಳುವುದಿಲ್ಲ. ಜನರಿಗೆ ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಅಧಿಕಾರಿಗಳು ಬೇಕು. ಇವತ್ತು ಅಕ್ರಮ ಸಕ್ರಮ ಒಂದು ಶಾಸಕರ ಕಚೇರಿಗೆ ಹೋಗದೆ ನೇರವಾಗಿ ತಹಸೀಲ್ದಾರ್ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು. ನೈಂಟಿ ಫೋರ್ ಸಿ ಅಲ್ಲಿ ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೋ ಅವರಿಗೂ ತಕ್ಷಣ ಆ ಮನೆ ನಿವೇಶನ ಮಂಜೂರು ಮಾಡುವಂಥ ಅರ್ಹತೆಯ ಆಧಾರದಲ್ಲಿ ಮಾಡಬೇಕು ಅಂತೇಳಿ ತಾವು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಆ ಕೂಡದ ಬಗ್ಗೆ ಬಹುಶಃ ಮೊನ್ನೆ ಭ್ರಷ್ಟಾಚಾರ ಎಷ್ಟಿದೆ ಅಂತೇಳಿ ಕಾಂಗ್ರೆಸ್ನ ನಾಯಕ ಮೊಹಮ್ಮದ್ ಅಲಿ ಅವರೇ ಉಲ್ಲೇಖ ಮಾಡಿದರು. ನಾವು ಹೇಳಬೇಕಾಗಿಲ್ಲ, ಕಾಂಗ್ರೆಸ್ ನಾಯಕರು ಇವತ್ತು ಪುತ್ತೂರು ನಗರಾಭಿವೃದ್ಧಿ ಯಲ್ಲಿ ಯಾವ ರೀತಿಯ ಭ್ರಷ್ಟಾಚಾರ ಇದೆ ಪ್ರಾಧಿಕಾರದಲ್ಲಿ ಅಂತೇಳಿ ಉಲ್ಲೇಖ ಮಾಡ್ತಾರೆ. ಅಲ್ಲಿ ಸೆಕ್ರೆಟರಿ ಹೇಗಿದ್ದಾನೆ ಅಂತೇಳಿ. ಇನ್ನು ಬಹುಶಃ ಒಂದೊಂದೇ ಕಾಂಗ್ರೆಸ್ ಕಾರ್ಯಕರ್ತರು ಇದರ ಬಗ್ಗೆ ಹೇಳ್ಬೋದು, ಪಂಚಾಯತಿನಲ್ಲಿ ಅವರು ಆರಂಭ ಮಾಡ್ಬೋದು ಅಂತ ಭಾವಿಸ್ತಾ ಇದ್ದಾರೆ. ಅಂದರೆ ಪುತ್ತೂರಿನ ಯಾವುದೇ ಇಲಾಖೆ ಇವತ್ತು ಭ್ರಷ್ಟಾಚಾರದಿಂದ ಮುಕ್ತ ಆಗಿಲ್ಲ ಅಂತೇಳಿ, ಎಲ್ಲ ಇಲಾಖೆಯಲ್ಲಿ ಇಂತಹ ಒಂದು ಭ್ರಷ್ಟಾಚಾರ ಇದೆ ಅಂತೇಳಿ. ಈ ರೀತಿಯಾಗಿ ಬಹುಶಃ ಇವತ್ತು ಕಾಂಗ್ರೆಸ್ಸಿನ ನಾಯಕರೇ ಹೇಳಬೇಕಿದ್ರೆ ಯಾವ ಗಂಭೀರ ಪರಿಸ್ಥಿತಿಗೆ ಈ ಭ್ರಷ್ಟಾಚಾರ, ಈ ಲಂಚಾವತಾರ ಪುತ್ತೂರಲ್ಲಿ ಇದೆ ಅಂತೇಳಿ ನಾನು ಮತ್ತೊಮ್ಮೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ. ಮೇ ತಿಂಗಳಲ್ಲಿ ಆರಂಭದಂಥ ಮಳೆ ನಿರಂತರ ನಾಲ್ಕು ತಿಂಗಳು ಸುರಿದಿದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಮೀನುಗಾರಿಕೆಯನ್ನು ಅವಲಂಬಿತವಾಗಿದೆ ಕೋಸ್ಟಲಲ್ಲಿ. ಮಲೆನಾಡು ಈ ಭಾಗದಲ್ಲಿ ಅಡಿಕೆಯನ್ನು ಅವಲಂಬಿತವಾಗಿದೆ. ನಮ್ಮ ಆರ್ಥಿಕತೆ ಎರಡರ ಇರೋದು, ಒಂದು ಅಡಿಕೆ ಮತ್ತೊಂದು ಮೀನು ಮೀನುಗಾರಿಕೆ. ಈ ಅಡಿಕೆ ಇವತ್ತು ಎಲ್ಲಿಯಾದರೂ ಈ ಅಡಿಕೆ ಬೆಳೆಗಾರ ಇವತ್ತು ಈ ಒಂದು ಬೆಳೆಯಿಂದ ವಂಚಿತನಾದರೆ ಖಂಡಿತ ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಆರ್ಥಿಕತೆಯ ಮೇಲೆ ದೊಡ್ಡ ಪೆಟ್ಟು ಬೀಳ್ತದೆ. ಹಿಂದೆ ಯಾವಾಗ ಅಡಿಕೆ ಬೆಳೆಗಾರ ಸಂಕಷ್ಟದಲ್ಲಿದ್ದನು ಆಗ ಸರ್ಕಾರಗಳು ಆಗ ಅವನ ಪರವಾಗಿ ನಿಲ್ಲುವಂಥದ್ದು, ಅವನಿಗೆ ಸಹಾಯ ಮಾಡುವಂಥದ್ದು ಆಗಿದೆ. ಅಡಿಕೆ ಧಾರಣೆ ಕುಸಿದಾಗ ಬೆಂಬಲ ಬೆಲೆ ಕೊಡುವ ಕೆಲಸವನ್ನು ಸರ್ಕಾರ ಮಾಡಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಇಂಥ ಮಹಾಳೆ ಏನು ಕೊಳೆ ರೋಗ ಬಂದಾಗ ಸರ್ಕಾರ ಪರಿಹಾರ ಕೊಡುವ ಕೆಲಸವನ್ನು ಮಾಡಿತ್ತು ಕೊಳೆ ರೋಗಕ್ಕೆ. ನಾನು ಹೇಳುವಂಥದ್ದು, ಕೊಳೆ ರೋಗ ಯಾವ ಯಾವ ಭಾಗದಲ್ಲಿ ಎಷ್ಟೆಷ್ಟು ರೈತರ ತೋಟದಲ್ಲಿ ಬಾಧೆ ಬಾಧಿತ ಆಗಿದೆ ಅದನ್ನು ತಕ್ಷಣ ತೋಟಗಾರಿಕೆ ಇಲಾಖೆಯವರು ಸರ್ವೆ ಮಾಡಬೇಕು. ಸರ್ವೆ ಮಾಡಿ ಎಷ್ಟು ಹೆಕ್ಟೇರ್ ವಿಸ್ತೀರ್ಣದಲ್ಲಿ ಕೊಳೆ ರೋಗ ಬಂದು ಅಡಿಕೆ ಹಾನಿಯಾಗಿದ್ದೋ ಅದನ್ನು ಸರ್ಕಾರ ಪರಿಶೀಲಿಸಿ ಅವನಿಗೆ ತಕ್ಷಣ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ಪ್ರಾಕೃತಿಕ ವಿಕೋಪದಡಿಯಲ್ಲಿ ಪರಿಹಾರವನ್ನು ನೀಡ್ಬೋದು, ತೋಟಗಾರಿಕೆ ಇಲಾಖೆಯಿಂದಲೂ ಪರಿಹಾರವನ್ನು ನೀಡ್ಬೋದು. ಯಾಕಂದರೆ ಇದೆಲ್ಲ ವಾರ್ಷಿಕ ಬೆಳೆಗಳು. ಒಮ್ಮೆ ಬೆಳೆ ಹೋದರೆ ಒಂದು ವರ್ಷ ಅವ ಈ ನಷ್ಟವನ್ನು ಅನುಭವಿಸುವಂಥ ಸಂಗತಿಯನ್ನು ಮಾಡಬೇಕಾಗ್ತದೆ. ಅದಕ್ಕೆ ಬೇಕಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಸರ್ಕಾರ ಕೊಳೆ ರೋಗಕ್ಕೆ ಯಾವ ಪರಿಹಾರವನ್ನು ಕೊಟ್ಟಿದ್ದ ಆ ಒಂದು ಪರಿಹಾರವನ್ನು ಈಗ ತಕ್ಷಣ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಗಣೇಶೋತ್ಸವಕ್ಕೆ ಕೆಲವು ನಿರ್ಬಂಧಗಳು ಬರ್ತದೆ.
ನಮಗೆ ಈ ದೇಶದಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ವ್ಯಕ್ತಿ ಸ್ವಾತಂತ್ರ್ಯ ಅಂತ ಕೊಟ್ಟಿದ್ದಾರೆ, ಇನ್ನೊಂದು ಧಾರ್ಮಿಕ ಸ್ವಾತಂತ್ರ್ಯ ಅಂತ ಕೊಟ್ಟಿದ್ದಾರೆ. ಈ ವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಇವತ್ತು ಧಕ್ಕೆ ಆಗುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಾನು ಕಂಡುಕೊಂಡಾಗೆ ನಾನೊಬ್ಬ ಶಾಸಕನಾಗಿದ್ದೆ. ಶಾಸಕರು ಮಾಡಿದ ಕಾನೂನನ್ನು ಅಧಿಕಾರಿಗಳು ಅನುಷ್ಠಾನ ಮಾಡ್ತಾರೆ. ನನ್ಕಂತೂ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರ ಕಾನೂನು ಮಾಡ್ತದೋ ಪೊಲೀಸ್ ಇಲಾಖೆ ಕಾನೂನು ಮಾಡ್ತದೋ ಅನ್ನುವಂಥದ್ದು ಒಂದು ಸಂಶಯ ಬರ್ತಾ ಇದೆ. ಇಲ್ಲಾದರೂ ಸರ್ಕಾರ ಕಾನೂನು ಮಾಡಿದರೆ ಸರ್ಕಾರ ತಕ್ಷಣ ಈ ಒಂದು ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗ್ತದೆ ಅಂತೇಳಿ ಜನರಿಗೆ ಇವತ್ತು ಆ ಧಾರ್ಮಿಕ ಬನ ಮನೋಭಾವನೆಗೆ ಪೂರಕವಾಗಿ ಅವರ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಕಿತ್ತು. ಆದರೆ ಸರ್ಕಾರ ಕಣ್ಣು ಮುಚ್ಚಿ ಕೂತಿದೆ. ಬಹುಸಂಖ್ಯಾತ ಹಿಂದೂಗಳ ಆ ಧಾರ್ಮಿಕ ಭಾವನೆಯನ್ನು ಮೊಟಕುಗೊಳಿಸಬೇಕೆನ್ನುವಂಥ ಉದ್ದೇಶ ಬಹುಶಃ ಸರ್ಕಾರಕ್ಕೆ ಇದೆ ಅಂತ ಮೇಲ್ನೋಟಕ್ಕೆ ನೋಡೋದು ಕಾಣ್ತದೆ. ಅದನ್ನು ಪೊಲೀಸ್ ಇಲಾಖೆಯ ಮುಖಾಂತರ ಅನುಷ್ಠಾನ ಮಾಡ್ತಾರೆ. ಬಹುಶಃ ಇದು ಬಹಳಷ್ಟು ದೀರ್ಘಕಾಲ ನಡೆಯುವುದಿಲ್ಲ. ಸರ್ಕಾರ ಕೂಡ ಈ ರೀತಿಯಾಗಿ ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ದಮನಗೊಳಿಸುವಂಥ ಕೆಲಸವನ್ನು ಮಾಡಿದಾಗ ಒಂದು ಸರ್ಕಾರ ಕೂಡ ಏನು ಅಲ್ಲಿಂದ ಕಾಲು ಕಿತ್ತೆಗೆಯುವಂಥ ಕೆಲಸ ಆಗ್ತದೆ. ಅದನ್ನು ಜನ ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಎನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆಪಡ್ತಾ ಇದ್ದೇನೆ.
ಇದರ ಬಗ್ಗೆ ಮೊನ್ನೆ ವಿಧಾನಸಭೆಯಲ್ಲಿ ಚರ್ಚೆ ಆಗಿದೆ. ಕಾಂಗ್ರೆಸ್ ಶಾಸಕರೆಲ್ಲ ವಿಷಯ ಇತ್ತು. ಆಗ ಸರ್ಕಾರದ ಮನಸ್ಸಲ್ಲಿ ಏನು ಹೇಳಿದ್ರೆ, ಈ ವಿಚಾರವನ್ನು ನಿಮ್ಮ ಸರ್ಕಾರ ಮಾಡಿತ್ತು, ಸುಪ್ರೀಂ ಕೋರ್ಟ್ ಹೇಳಿ ಆಗಲೇ ನಿಮ್ಮ ಸರ್ಕಾರವಾಗಿ ಈ ಧ್ವನಿವರ್ಧಕ ಬಳಕೆ ಮತ್ತು ಇದರ ನಿರ್ಬಂಧ ನೀವೇ ಜಾರಿ ಮಾಡಿ, ಈಗ ನೀವೇ ಯಾಕೆ ಕೇಳ್ತಾ ಇದ್ದೀರಿ ಹೇಳಿದ್ರು. ಅದು ಏನು ಈಗ ಒಂದು
ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು. ಕಳೆದ ವರ್ಷ ಬಿಜೆಪಿ ಸರ್ಕಾರ ಮಾಡಿದರೆ ಕಳೆದ ವರ್ಷ ಧ್ವನಿವರ್ಧಕಕ್ಕೆ ನಿಷೇಧ ಆಗಬೇಕಿತ್ತು, ಅದಕ್ಕೆ ಮೊದಲನೇ ವರ್ಷವೂ ಆಗಬೇಕಿತ್ತು. ಎರಡೂವರೆ ವರ್ಷದ ನಂತರ ಇವರು ಬಿಜೆಪಿ ಸರ್ಕಾರದ ಕಾನೂನನ್ನು ಜಾರಿಗೆ ಮಾಡ್ತಾರೋ ಅಲ್ಲ ಆಗಲೇ ಮಾಡ್ತಾರೋ, ಇದಿರುವಂಥದ್ದು ಮೂಲಭೂತ ಪ್ರಶ್ನೆ ಇದು, ಸರಿಯಾ? ಎರಡೂವರೆ ವರ್ಷದ ನಂತರ ಇವರು ಯಾಕೆ ಜಾರಿ ಮಾಡ್ತಾರೆ? ಬಿಜೆಪಿ ಸರ್ಕಾರ ಮಾಡಿದಂಥ ಬಹಳಷ್ಟು ಕಾನೂನನ್ನು ತಿದ್ದುಪಡಿ ಮಾಡಿದರು. ಇದು ಸರಿ ಇಲ್ಲ ಅಂತಂದ್ರೆ ಯಾಕೆ ಅವರಿಗೆ ಮೊನ್ನೆ ವಿಧಾನಸಭೆಯಲ್ಲಿ ಇದಕ್ಕೆ ಕಾನೂನು ತರ್ಬೋದಿತ್ತಲ್ಲ? ಇವರಿಗೆ ಇಚ್ಛಾಶಕ್ತಿ ಉಂಟಾ?
ಏನೋ ನೆಪ ಹೇಳಿ ಯಾರದೋ ಮೇಲೆ ಏನು ಕಪ್ಪು ಚುಕ್ಕೆ ಮಾಡುವಂಥ ಹೊರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲ ಕಾಂಗ್ರೆಸ್ ಸರ್ಕಾರದ ಪಿತೂರಿಗಳು. ಬಹುಸಂಖ್ಯಾತರ ಮೇಲೆ ಯಾವ ರೀತಿಯಾಗಿ ಅವರ ಆ ಧಾರ್ಮಿಕ ಭಾವನೆಯನ್ನು ದಮನ ಮಾಡ್ಬೋದಾ, ಆ ಕೆಲಸವನ್ನು ಇವತ್ತು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ನಾನು ಉಲ್ಲೇಖ ಮಾಡ್ಬೋದು, ಒಂದು ಸ್ವಾತಂತ್ರ್ಯ ಬರಬೇಕಿದ್ರೆ, ಸ್ವಾತಂತ್ರ್ಯ ಹೋರಾಟ ಆಗಬೇಕಿದ್ರೆ ರಾಜಕೀಯ ಕಾರ್ಯಕ್ರಮಗಳನ್ನು ಆಗ ಅವರು ನಿಷೇಧ ಮಾಡಿದರು, ಪತ್ರಿಕಾ ಸ್ವಾತಂತ್ರ್ಯವನ್ನು ನಿಷೇಧ ಮಾಡಿದರು. ಆದರೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಇಟ್ಟುಕೊಂಡಿದ್ದರು. ಆ ಧಾರ್ಮಿಕ ಸ್ವಾತಂತ್ರ್ಯ ಇದೆ ಅಂತೇಳಿ ಬಾಲಗಂಗಾಧರನಾಥ ತಿಲಕರು ಗಣೇಶನನ್ನು ರಸ್ತೆಗೆ ತಂದು ಹಿಂದೂಗಳನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಳ್ಳುವ ಹಾಗೆ ಮಾಡಿದರು, ಸರಿಯಲ್ಲ? ಇವತ್ತು ಬಹುಶಃ ಅದಕ್ಕೆ ವ್ಯತಿರಿಕ್ತವಾಗಿ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ರಾಜಕೀಯವಾಗಿ ಏನು ಮಾಡ್ಬೋದು ನಾವು, ಆದರೆ ಧಾರ್ಮಿಕವಾಗಿ ಏನು ಮಾಡಬಾರ್ದು.
ಸರ್, ಅಕ್ರಮ ಸಕ್ರಮದಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರವನ್ನು ಪುತ್ತೂರಲ್ಲಿ ನೋಡಿದೆ ಇದೆ, ನಿಮ್ಮ ಗಮನಕ್ಕೆ ಏನಾದರೂ ಬಂದಿದೆ ಹೇಗೆ?
ನಾನು ಅದನ್ನೇ ಹೇಳೋದು, ಹಿಂದಿನ ನಿಕಟಪೂರ್ವ ತಹಸೀಲ್ದಾರರು ಇರುವಾಗ ಅವರು ಲೋಕಾಯುಕ್ತದಲ್ಲಿ ಟ್ಯಾಪ್ ಹಾಕಿ ಬಂದವರು, ಜೈಲಿಗೆ ಹೋಗಿ ಬಂದವರು. ಆ ಸಂದರ್ಭದಲ್ಲಿ ಆದಂಥ ಅಕ್ರಮ ಸಕ್ರಮದ ಎಲ್ಲ ಫೈಲುಗಳನ್ನು ಲೋಕಾಯುಕ್ತವರು ತನಿಖೆ ಮಾಡಬೇಕಾಗುತ್ತೆ.
ಅದು ಇಷ್ಟು ಮೂರು ವರ್ಷ ಆದರೂ ನೀವು ಯಾಕೆ ಅದನ್ನು ಮಾತಾಡ್ತಿಲ್ಲ? ನೀವೇನಾದರೂ ಪುತ್ತೂರು ಭ್ರಷ್ಟಾಚಾರದ ಸಾಹುಕಾರ ಅಂತ
ನಮಗೆ ಭ್ರಷ್ಟಾಚಾರದ ಬಗ್ಗೆ ಅಧಿಕೃತವಾಗಿ ನಮಗೆ ಕೇಸುಗಳು ಮೊನ್ನೆಯಿಂದ ಗೊತ್ತಾಯಿತು. ಯಾಕಂದರೆ ಅಕ್ರಮ ಸಕ್ರಮದಲ್ಲಿ ಮಂಜೂರಾದಂಥ ಜಾಗಕ್ಕೆ ಎನ್ ಒ ಸಿ ಕೊಡಬೇಕಿದ್ರೆ ಹನ್ನೆರಡು ಸಾವಿರ ಲಂಚ ಸ್ವೀಕಾರ ಮಾಡ್ತಾರೆ ಅಂತ ಆದರೆ ಅಕ್ರಮ ಸಕ್ರಮದಲ್ಲಿ ಎಷ್ಟು ಲಂಚ ಸ್ವೀಕಾರ ಮಾಡಿರ್ಬೋದು ಎನ್ನುವಂಥ ಒಂದು ಅಂಶಗಳು ನಮಗೆ ಬೆಳಕಿಗೆ ಬಂದ ಕಾರಣ ಈಗ ಅದನ್ನು ಹೇಳ್ತಾ ಇದ್ದೇನೆ.
ಅಲ್ಲ, ನಿಮ್ಮ ಮೇಲೆ ತುಂಬಾ ಆರೋಪ ಮಾಡಿದ್ರು ಕಾಂಗ್ರೆಸ್ ಕಾಂಗ್ರೆಸ್ನವರು.
ಕಾಂಗ್ರೆಸ್ ಅವರು ಆರೋಪ ಮಾಡಿದ್ರು, ಅದಕ್ಕೆ ನಾನು ಮಾತಾಡದೆ ಕೂತದ್ದು. ಈಗ ಅದಕ್ಕೆ ಅವರು ಉತ್ತರ ಕೊಡ್ಲಿ ಅಂತೇಳಿ, ಸರಿಯಾ?
ಅಲ್ಲ, ಜನ ಜನಸಾಮಾನ್ಯರಿಗೆ ಸಮಸ್ಯೆ ಆದಾಗ ವಿರೋಧ ಪಕ್ಷವಾಗಿ ನೀವು ಮಾತಾಡಬೇಕಿತ್ತಲ್ಲ.
ಈಗ ಯಾವ ಈಗ ನಾನು ವಿರೋಧ ಪಕ್ಷವಾಗಿಯೇ ಮಾತಾಡ್ತಾ ಇದ್ದೇನೆ, ವಿರೋಧ ಪಕ್ಷವಾಗಿ ಮಾತಾಡ್ತೇನೆ. ಸಂಜೆ ಮಠಂದೂರು ಮಾತಾಡಬೇಕಾದ್ರೆ ಗಾಳಿಯಲ್ಲಿ ಗುಂಡು ಹೊಡೆಯುವುದಿಲ್ಲ ನಾನು. ನನಗೆ ಅಂಕಿ ಸಂಖ್ಯೆ ಸಿಕ್ಕಿದರೆ, ನನಗೆ ಪ್ರೂಫ್ ಸಿಕ್ಕಿದ್ರೆ ಮಾತ್ರ ನಾನು ಮಾತಾಡೋದು, ಅರ್ಥ ಆಯ್ತಾ? ಯಾಕಂದ್ರೆ ಇವತ್ತು ನಮಗೆ ಸಾಬೀತಾಗಿದೆ, ತಾಲೂಕು ಆಫೀಸಲ್ಲಿ ಅಕ್ರಮ ಸಕ್ರಮದ ಫೈಲಿಗೆ ಎನ್ ಒ ಸಿ ಕೊಡಬೇಕಿದ್ರೆ ಇವತ್ತು ತಗೊಂಡಿದ್ದಾರೆ ಅಂತ. ಹಾಗಾದ್ರೆ ಅಕ್ರಮ ಸಕ್ರಮದಲ್ಲಿ ಎಷ್ಟು ಭ್ರಷ್ಟಾಚಾರ ಆಗಿರ್ಬೋದು ಅಂತ. ಇನ್ನೊಂದು ನಮಗೆ ಸಂಶಯ ಬಂದದ್ದು, ತಹಸೀಲ್ದಾರರು ಕಾಂಗ್ರೆಸ್ ವಕ್ತಾರನಂತೆ ಅವರು ಶಾಸಕರನ್ನು ಹೊಗಳ್ತಾ ಇದ್ರು. ಅವ್ರು ಯಾಕೆ ಪರಾರಿ ಆಗಿರ್ಬೇಕು ಆಗ್ಬೇಕಲ್ಲಿಂದ? ಪ್ರಾಮಾಣಿಕ ತಹಸೀಲ್ದಾರ್ ಆಗಿದ್ರೆ ಅಲ್ಲ, ಕಚೇರಿಯಿಂದ ಬರ. ಇಲ್ಲಿ ಇನ್ನೊಂದು ಲೋಕಾಯುಕ್ತದಲ್ಲಿ ದಾಳಿಯಾಗಿ ಜೈಲಿಗೆ ಅನುಭವಿಸುವಂತ ತಹಸೀಲ್ದಾರನ್ನು ಯಾಕೆ ಪುತ್ತೂರಿಗೆ ಹಾಕ್ಬೇಕಿತ್ತು?
ಕೆ ಎಸ್ ಆದಂಥ ನಮಗೆ ದಕ್ಷ ಅಧಿಕಾರಿಗಳು ಇರಲಿಲ್ವ ಇಲ್ಲಿ? ಯಾಕೆ ಪ್ರಮೋಟೆಡ್ ತಹಸೀಲ್ದಾರನ್ನು ತರಬೇಕು? ಅದು ಕೂಡ ಏನು ಒಬ್ಬ ಭ್ರಷ್ಟಾಚಾರಿ ಅಂತೇಳಿ ಕೋರ್ಟಲ್ಲಿ ಅವರ ಮೇಲೆ ಕೇಸ್ ಇರುವಾಗ ಸರಿಯಾ? ಸರಿಯಲ್ಲ? ಅದು ಸಂಜೀವ ಮಠಂದೂರು ಹೇಳ್ಬೇಕಾಗಿಲ್ಲ, ಜನ ಮಾತಾಡ್ತಾರೆ. ಸಂಜೀವ ಮಠಂದೂರ ಮೇಲೆ ಬೇರೆ ಬೇರೆ ಆರೋಪಗಳನ್ನು ಹೊರಿಸ್ಬೋದು, ಆದ್ರೆ ಸಂಜೀವ ಮಠಂದೂರು ಹೇಗೆ ಅಂತೇಳಿ ಜನ ತೀರ್ಮಾನ ಮಾಡ್ತಾರಲ್ಲ, ಸರಿಯಲ್ಲ?
ಈಗ ಶಾಸಕರು ಸಾಮಾನ್ಯ ಮಾತಾಡುವುದಿಲ್ಲ, ನಾನು ಬಿಜೆಪಿ ಬೈದಿಲ್ಲ, ಬಿಜೆಪಿ ಬೈದಿಲ್ಲ ಅಂತ ಹೇಳ್ತಾರೆ.
ಹ.
ಆದ್ರೆ ಮಾಜಿ ಶಾಸಕರನ್ನು ಆರೋಪಿಸ್ತಾರೆ.
ಮಾಜಿ ಶಾಸಕರು ಮಾಜಿ
ಏನು ತಂತ್ರ ಅಂತ ನೀವು ಬಿಜೆಪಿ ಅವರಲ್ವಾ, ಹಾಗಾಗಿ ಅವ್ರು ಯಾಕೆ ಆ ತರ ಅಂತ ಇಟ್ಕೊಳ್ತಾರೆ? ಬಿಜೆಪಿ ಒಂದು ದೂರುದಿಲ್ಲ, ಮಾಜಿ ಶಾಸಕರು ದೂರುತ್ತಾರೆ.
ಮಾಜಿ ಶಾಸಕರು ಬಿಜೆಪಿ, ಸಂಜೀವ ಮಠಂದೂರು ಬೈದ್ರೆ ಬಿಜೆಪಿ ಬೈದಾಗೆ
ಅದು ಅವ್ರು ಓಪನ್ ಹೇಳ್ತಾರೆ, ನಾನು ಬಿಜೆಪಿ ಬೈದಿಲ್ಲ ಅಂತ.
ಅಲ್ಲ.
ಏನ್ ತಂತ್ರಗಾರಿಕೆ
ಅದು ಬಿಜೆಪಿಯವರು ಕೂಡ ಶಾಸಕ ಶಾಸಕರು ಅಷ್ಟೇನು ಟಾರ್ಗೆಟ್
ಇದು ನೋಡಿ,
ನಿಮಗೆ ಎಲ್ಲ ಏನಾಯ್ತು ನೀವು
ಮಾಡಿದ್ದಾರೆ ಮಾಡಿದ್ದೇನೆ, ಏನಾದರೂ ಅಡ್ಜಸ್ಟ್ಮೆಂಟ್ ಉಂಟಾ ಅಂತ ಬಿಜೆಪಿಗೆ ಮತ್ತು ಶಾಸಕ
ಯಾರೊಟ್ಟಿಗೆ? ಬಿಜೆಪಿಯ ಎರಡು ಜನ ಅಧ್ಯಕ್ಷರು ನನ್ನೊಟ್ಟಿಗೆ ಇದ್ದಾರೆ. ಅಡ್ಜಸ್ಟ್ಮೆಂಟ್ ಇದ್ರೆ ಅವರ ನನ್ನೊಟ್ಟಿಗೆ ಬರುವುದಿಲ್ಲ. ಸಂಜೀವ ಮಠಂದೂರು ಒಬ್ಬ ಜನಪ್ರತಿನಿಧಿಯಾಗಿದ್ದವ, ಸರ್ಕಾರದ ಆಗುಹೋಗುಗಳು ಗೊತ್ತುಂಟು, ಕಾನೂನಿನ ಒಂದಷ್ಟು ಮಾಹಿತಿ ಗೊತ್ತುಂಟು, ಶಾಸಕನಾಗಿ ಕೆಲಸ ಮಾಡಿದಂಥ ಅನುಭವ ಉಂಟು. ಅದರ ಆಧಾರದಲ್ಲಿ ನಾವು ತುಲನೆ ಮಾಡಿಕೊಂಡು ನಾನು ಅದರ ಬಗ್ಗೆ ಏನು ತಪ್ಪು ಒಪ್ಪುಗಳನ್ನು ನಾನು ಪತ್ರಿಕೆಯ ಮುಂದೆ ಇದ್ದೇನೆ. ಆದರೆ ನಮ್ಮ ಪಕ್ಷದ ಅಧ್ಯಕ್ಷರು ಬಾಕಿ ಪದಾಧಿಕಾರಿಗಳಿಗೆ ಈ ಆಡಳಿತಾತ್ಮಕ ವ್ಯವಸ್ಥೆಗಳ ಬಗ್ಗೆ ಅಷ್ಟು ಅನುಭವ ಇಲ್ಲ. ರಾಜಕೀಯವಾಗಿ ಅವರು ಮಾತಾಡ್ತಾರೆ ಎಲ್ಲರೂ. ಅದಕ್ಕೆ ಬೇಕಾಗಿ ನಾನು ಹೆಚ್ಚು ಮಾತಾಡ್ತೇನೆ. ನನ್ನ ಬಾಯಿ ಮುಚ್ಚಿಸಿದರೆ ಎಲ್ಲವನ್ನು ಮುಚ್ಚಿಸಬಹುದು ಅನ್ನುವಂಥ ಮಾನಸಿಕತೆ ಬಹುಶಃ ಶಾಸಕರು ಇರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ.
ಅವರು ನಿಮ್ಮನ್ನು ಟಾರ್ಗೆಟ್ ಮಾಡುವಾಗ ನಿಮ್ಮ ಪಕ್ಷದವರು ನಿಮ್ಮ ಪರವಾಗಿ ಮಾತಾಡಬೇಕು.
ಯಾರು ಮಾತಾಡ್ತಾರೆ ಈಗ ಮಾತಾಡ್ತಾರೆ ಇನ್ನು ನೋಡಿ
ನಾವು ಅವರ ಪರವಾಗಿ ಇದ್ದೇವೆ. ಅಲ್ಲ, ನಮಗೆ ಡೌಟ್ ಈಗ ಬರ್ಲಿಕ್ಕೆ ಮನಸ್ಸಿದೆ, ಏನೋ ಒಂದು ಆ ಪ್ರಯತ್ನ ಇರ್ಬೋದು.
ಅಲ್ಲ, ಇರ್ಬೋದು, ಅದು ಕೂಡ ಇರ್ಬೋದು.
ಪಕ್ಷ.
ನಮ್ಮ ಅಧ್ಯಕ್ಷರು ಹೇಳಿದಾಗೆ ಆ, ಇನ್ನು ಬಿಜೆಪಿಗೆ ಎಲ್ಲಿ ಅದ್ರ ಮುಂದೆ ಇನ್ನೊಂದು ಕಾಲು ಇಡಬೇಕಿದ್ರೆ ಇವರನ್ನೆಲ್ಲ ದೂರಿಕೊಂಡು ಬಂದ್ರೆ ಮತ್ತೆ ಇಲ್ಲಿ ಒಂದು ಕಾಲು ಇಡ್ಲಿಕ್ಕೆ ಆಗ್ತದಾ?
ಪಕ್ಷ ಇರುವುದಾಗಿ ನೀವು ಇಲ್ಲಿ ಅನ್ನು ಇಟ್ಕೊಂಡಿದ್ದೀರಿ.
ಹಾಗೆ ನಿಮ್ಮನ್ನು ಒಬ್ಬರನ್ನು ಮಾತ್ರ ಬೈತಾರೆ.
ಹೌದು. ಅಲ್ಲ, ನನ್ನನ್ನು ಬೈದ್ರಂದ್ರೆ ನಾಳೆ ನಾನೇನಾದ್ರೂ ಎಂ ಎಲ್ ಎ ಆಕಾಂಕ್ಷಿ ಆದ್ರೆ ಬಹುಶಃ ಅವರಿಗೆ ಅಲ್ಲಿ ಅಡ್ಡ ಕಾಲು ಇಡ್ತೇನಲ್ಲ, ಅದಕ್ಕೆ ಬೇಕಾಗಿರ್ಬೋದು. ಬಹುಶಃ ಇವರನ್ನು ಸಹ ಒಳ್ಳೇದು ಇಟ್ಟುಕೊಂಡ್ರೆ ನಾನು ಬಿಜೆಪಿಗೆ ಬಂದಾಗ
ಬಂದ್ರೆ ತಗೊಳ್ತೀರಿ, ಬಂದ್ರೆ ತಗೊಳ್ತೀರಿ, ಅವ್ರು ಬಂದ್ರೆ ನೀವು ತಗೊಳ್ತೀರಿ.
ಬಿಜೆಪಿ ಎಲ್ಲರನ್ನೂ ತಗೊಳ್ತದೆ, ಯಾರನ್ನು ತಗೊಳ್ಳುದಿಲ್ಲ. ಏನು ದೇಶಭ್ರಷ್ಟರನ್ನು ನಾವು ತಗೊಳ್ಳೋದಿಲ್ಲ, ಸಮಾಜಘಾತಕ ಶಕ್ತಿಗಳನ್ನು ತಗೊಳ್ಳೋದಿಲ್ಲ. ನಾವು ಬಿಜೆಪಿ ಎಲ್ಲರನ್ನೂ ಜೀರ್ಣ ಮಾಡಿಕೊಳ್ಳುವಂಥ ಶಕ್ತಿ ಇದೆ ಬಿಜೆಪಿಗೆ, ಸರಿಯಲ್ಲ? ಬಿಜೆಪಿ ಅಧಿಕಾರಕ್ಕೆ ಬಂದದ್ದೇ ಹಾಗೆ, ಬೇರೆ ಪಾರ್ಟಿಯವರನ್ನು ತಗೊಂಡು ನಾವು ಅಧಿಕಾರಕ್ಕೆ ಬಂದಿದ್ದೇವೆ. ಸಂಘ
ಹೇಗೂ ಬಿಜೆಪಿ ಹೋದವರು ಮತ್ತೆ ಮತ್ತೆ ಹೌದು.
ಅವರು ಬಿಜೆಪಿಯಲ್ಲಿ ಇದ್ದವರು, ಅವರು ಹೇಳ್ತಾರೆ ನಾನು ಬಿಜೆಪಿ ಅಂತೇಳಿ. ಅಲ್ಲ, ಬಿಜೆಪಿಯಲ್ಲಿ ಓಟ್ ಹಾಕಿದ್ದಾರೆ ಇಲ್ಲ ಅಂತ ಗೊತ್ತಿಲ್ಲ ನನಗೆ, ಬಿಜೆಪಿಯಲ್ಲಿ ಇದ್ದರು. ಧನ್ಯವಾದಗಳು.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.